ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಮಗೆ ಪೂಜೆ ಮಾಡೋ ಮೊದಲು ಏನು ತಿನ್ನಬಹುದು, ಏನು ತಿನ್ನಬಾರ್ದು, ಒಂದಷ್ಟು ಪ್ರಶ್ನೆಗಳು ಅಥವಾ ಗೊಂದಲಗಳು ನಮ್ಮೆಲ್ಲರ ಮನಸ್ಸಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಇನ್ನು ಈ ಏಕಾದಶಿ ವ್ರತವನ್ನು ಆಚರಣೆ ಮಾಡುವಂಥವ್ರು ಉಪವಾಸವನ್ನು ಮಾಡ್ತಾ ಇರ್ತಾರೆ. ಇನ್ನು ಕೆಲವ್ರಿಗೆ ಉಪವಾಸವನ್ನು ಮಾಡೋ ತುಂಬ ಇಂಟ್ರೆಸ್ಟ್ ಇರುತ್ತೆ, ಆದರೆ ಅವರ ಆರೋಗ್ಯ ಸಮಸ್ಯೆ ಅವ್ರಿಗೆ ಉಪವಾಸವನ್ನು ಮಾಡೋಕ್ಕೆ ಬಿಡ್ತಾ ಇರಲ್ಲ. ಅಂಥ ಸಮಯದಲ್ಲಿ ಉಪವಾಸವನ್ನು ಆಚರಣೆ ಮಾಡಬೇಕು, ಆದರೂ ಕೂಡ ನಾವು ಆಹಾರವನ್ನು ಸೇವನೆ ಮಾಡಬೇಕು ಅಂತ ಅಂದರೆ ಕೆಲವೊಂದಷ್ಟು ಆಹಾರಗಳನ್ನು ಸೇವಿಸಿದರೆ ತೊಂದರೆ ಇಲ್ಲ ಅಂತ ನಮ್ಮ ಹಿರಿಯರು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದು ಯಾವ್ಯಾವುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅಂದರೆ ಪೂಜೆಗೂ ಮುನ್ನ ನಾವು ಯಾವ ಆಹಾರವನ್ನು ಸೇವಿಸಿದರೆ ತೊಂದರೆ ಇಲ್ಲ ಅನ್ನುವ ಒಂದು ಸಣ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಮ್ಮ ಹಿಂದೂ ಧರ್ಮದಲ್ಲಿ ಪೂಜೆ ಮಾಡುವಾಗ ಅಥವಾ ಉಪವಾಸ ವ್ರತಗಳನ್ನು ಆಚರಣೆ ಮಾಡುವಾಗ ನಮ್ಮ ಶರೀರ ಮತ್ತು ಮನಸ್ಸು ಎರಡೂ ಕೂಡ ಶುದ್ಧವಾಗಿರಬೇಕು ಅನ್ನುವ ಒಂದು ನಿಯಮ ಇದೆ. ಆದರೆ ಕೆಲವು ಸಾತ್ವಿಕ ಆಹಾರಗಳು ಇವೆ, ಅವು ಪೂಜೆಯ ಶುದ್ಧತೆಯನ್ನು ಕಾಪಾಡ್ತವೆ, ಹಾಗೆ ದೇವರು ಕೂಡ ಅದನ್ನು ಸ್ವೀಕರಿಸ್ತಾರೆ. ಹಾಗಾದರೆ ಪೂಜೆಗೂ ಮುನ್ನ ನಾವು ಯಾವ ಆಹಾರಗಳನ್ನು ಸೇವಿಸಿದ್ರೆ ತೊಂದರೆ ಇಲ್ಲ ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೆಯದು ಔಷಧಿಗಳು. ಯಾರಾದರೂ ಕೂಡ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಚಿಂತಿಸಬೇಡಿ, ಔಷಧಿಯನ್ನು ತೆಗೆದುಕೊಂಡು ನೀವು ಪೂಜೆಯನ್ನು ಮಾಡ್ಬೋದು. ಶಾಸ್ತ್ರಗಳ ಪ್ರಕಾರ ಇದು ಅಪಚಾರ ಮಾಡೋದಲ್ಲ. ಯಾಕೆ ಅಂತ ಅಂದರೆ ನಮ್ಮ ಆರೋಗ್ಯಕ್ಕೆ ಮೊದಲ ಆದ್ಯತೆಯನ್ನು ನೀಡಬೇಕಾಗತ್ತೆ. ನಮ್ಮ ಆರೋಗ್ಯ ಚೆನ್ನಾಗಿದ್ರೇ ಅಲ್ವಾ ನಾವು ದೇವರ ಸೇವೆಯನ್ನು ಮಾಡ್ಬೋದು. ಹಾಗಾಗಿ ಇದನ್ನು ಯಾವುದೇ ಕೂಡ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಔಷಧಿಗಳನ್ನು ನೀವು ಖಂಡಿತವಾಗಿಯೂ ಪೂಜೆಗೂ ಮುನ್ನ ಸೇವನೆ ಮಾಡಬಹುದು. ಇನ್ನು ಕಬ್ಬು, ನೈಸರ್ಗಿಕವಾದ ಹಾಗೆ ಪವಿತ್ರವಾದ ಆಹಾರ ಅಂತ ಅಂದರೆ ಕಬ್ಬು ಅಂತ ಹೇಳ್ತಾರೆ. ಕಬ್ಬನ್ನು ದೇವರಿಗೆ ಅರ್ಪಣೆ ಮಾಡುವುದು ಶುಭ ಅಂತ ಪರಿಗಣಿಸಲಾಗಿದೆ. ಇನ್ನು ಕಬ್ಬನ್ನು ಸೇವಿಸಿದ ನಂತರವೂ ಕೂಡ ನಾವು ಪೂಜೆಯನ್ನು ಮಾಡಬಹುದು. ಅಂದರೆ ಕಬ್ಬಿನ ರಸವನ್ನು ಸೇವಿಸಿದ ನಂತರವೂ ಕೂಡ ನಾವು ಪೂಜೆಯನ್ನು ಮಾಡಬಹುದು. ಇದು ಕೂಡ ನಮ್ಮ ಪೂಜೆಗೆ ಹಾನಿಯನ್ನು ಉಂಟು ಮಾಡೋದಿಲ್ಲ, ಅಂದರೆ ಅಶುದ್ಧಕರಣಕ್ಕೆ ಬರೋದಿಲ್ಲ ಅಂತ ಹೇಳಲಾಗಿದೆ. ಇನ್ನು ಮೂರನೆಯದು ಹಣ್ಣುಗಳನ್ನು ಸೇವನೆ ಮಾಡುವಂಥದ್ದು. ಹಣ್ಣುಗಳು ಸಾತ್ವಿಕ ಮತ್ತು ಪವಿತ್ರ ಆಹಾರ ಅಂತ ಹೇಳ್ತಾರೆ. ಹಣ್ಣುಗಳನ್ನು ತಿನ್ನೋದು ಪಾಪವಲ್ಲ, ಅದು ದೇವರ ಆಶೀರ್ವಾದವನ್ನು ಪಡೆಯುವ ಮಾರ್ಗವೂ ಕೂಡ ಹೌದು ಅಂತ ಹೇಳಲಾಗಿದೆ. ಸ್ನಾನ ಮಾಡಿದ ನಂತರ ಹಣ್ಣುಗಳನ್ನು ಸೇವಿಸಿ ಪೂಜೆಯಲ್ಲಿ ತೊಡಗಿಸ್ಕೊಳ್ಬಹುದು. ಇನ್ನು ನಾಲ್ಕನೆಯದು ಅಂತ ಅಂದರೆ ವೀಳ್ಯದೆಲೆ. ವೀಳ್ಯದೆಲೆಯನ್ನು ನಾವು ಎಲ್ಲ ಧಾರ್ಮಿಕ ಸಮಾರಂಭಗಳಲ್ಲಿ ಬಳಸ್ತೀವಿ ಅಲ್ವಾ? ಇನ್ನು ಅದನ್ನು ತಿನ್ನೋದು ಅಥವಾ ಸೇವನೆ ಮಾಡೋದು ಕೂಡ ಪೂಜೆಗೆ ಅಡ್ಡಿಯನ್ನು ಉಂಟು ಮಾಡೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಅದು ಶುದ್ಧತೆಯನ್ನು ಕೂಡ ಕಾಪಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ವೀಳ್ಯದೆಲೆಯನ್ನು ಸೇವನೆ ಮಾಡುವುದು ಕೂಡ ಅಪಚಾರವಲ್ಲ. ವೀಳ್ಯದೆಲೆ ಸೇವನೆ ಮಾಡಿದ ನಂತರವೂ ಕೂಡ ನಮ್ಮನ್ನು ನಾವು ಪೂಜೆಯಲ್ಲಿ ತೊಡಗಿಸ್ಕೊಳ್ಬಹುದು.
ಇನ್ನು ಐದನೆಯದು ನೀರು. ನೀರು ಅಂತ ಅಂದರೆ ನಮ್ಮ ಜೀವನದ ಆಧಾರ ಅಲ್ವಾ? ಪೂಜೆ ಮಾಡೋ ಮೊದಲು ನೀರನ್ನು ಕುಡಿಬಹುದು. ನೀರನ್ನು ಕುಡಿಯೋದ್ರಿಂದ ನಮ್ಮ ದೇಹ ಮನಸ್ಸು ಶಾಂತವಾಗಿರತ್ತೆ. ದೇವರು ಕೂಡ ಇಂತಹ ಪೂಜೆಯನ್ನು ಖಂಡಿತವಾಗ್ಲೂ ಸ್ವೀಕರಿಸ್ತಾನೆ. ಹಾಗಾಗಿ ನೀರನ್ನು ಕುಡಿದು ನಂತರ ಪೂಜೆಯನ್ನು ಮಾಡುವುದು ಕೂಡ ಅಪಚಾರವಲ್ಲ. ಇನ್ನು ಆರನೆಯದು ಗೆಡ್ಡೆಗೆಣಸು. ಸಿಹಿಗೆಣಸಾಗಿರ್ಬೋದು ಅಥವಾ ಮರಗೆಣಸಾಗಿರ್ಬೋದು, ಆಲೂಗಡ್ಡೆ ಇವೆಲ್ಲವೂ ಕೂಡ ಭೂಮಿಯಲ್ಲಿ ಬೆಳೆಯುವಂತಹ ಸಾತ್ವಿಕ ಆಹಾರಗಳು. ಇವುಗಳನ್ನು ಉಪವಾಸದ ಸಮಯದಲ್ಲೂ ಕೂಡ ನಾವು ಇದನ್ನು ಸೇವನೆ ಮಾಡಬಹುದು. ಪೂಜೆಗೆ ಯಾವುದೇ ರೀತಿಯ ಅಡ್ಡಿಯನ್ನು ಇವು ಉಂಟು ಮಾಡೋದಿಲ್ಲ ಅಂತ ಶಾಸ್ತ್ರಗಳಲ್ಲಿ ಕೆಲವೊಂದಷ್ಟು ಜನ ಉಲ್ಲೇಖವನ್ನು ಮಾಡಿದ್ದಾರೆ. ಹಾಗಾಗಿ ಗೆಡ್ಡೆ ಗೆಣಸನ್ನು ಕೂಡ ತಿಂದು ನೀವು ಪೂಜೆಯಲ್ಲಿ ತೊಡಗಿಸ್ಕೊಳ್ಬಹುದು. ಇನ್ನು ಏಳನೆಯದು ಹಾಲು. ಹಾಲು ಅಂತ ಅಂದರೆ ಒಂದು ಶುದ್ಧತೆಯ ಸಂಕೇತ. ಹಸುವಿನಿಂದ ದೊರಕುವಂತಹ ಪ್ರತಿಯೊಂದು ವಸ್ತು ಅಂದರೆ ಹಾಲಾಗಿರಬಹುದು, ತುಪ್ಪವಾಗಿರ್ಬೋದು, ಸಗಣಿ ಆಗಿರಬಹುದು, ಇವೆಲ್ಲವೂ ಕೂಡ ದೇವರ ಪೂಜೆಯಲ್ಲಿ ಒಂದು ವಿಶೇಷ ಸ್ಥಾನವನ್ನು ಪಡೆದಿವೆ. ಉಪವಾಸದಲ್ಲಿದ್ದರೂ ಕೂಡ ಹಾಲನ್ನು ಕುಡಿದು ಪೂಜೆಯನ್ನು ಮಾಡಬಹುದು. ಇನ್ನು ಪೂಜೆಗೆ ಮುಂಚೆ ಕೂಡ ನೀವು ಹಾಲನ್ನು ಸೇವನೆ ಮಾಡಿ ನಂತರ ಪೂಜೆಯಲ್ಲಿ ತೊಡಗಿಸ್ಕೊಳ್ಬಹುದು. ಇದು ಕೂಡ ಯಾವುದೇ ಅಪಚಾರ ಅಲ್ಲ. ಹಾಗಾದರೆ ಈ 7 ಆಹಾರಗಳಲ್ಲಿ ನೀವು ಯಾವುದನ್ನಾದರೂ ಕೂಡ ಸೇವಿಸಿದರೆ ಪೂಜೆಯ ಶುದ್ಧತೆ ಕಳೆದು ಹೋಗೋದಿಲ್ಲ, ಬದಲಿಗೆ ದೇಹಕ್ಕೆ ಶಕ್ತಿ, ಮನಸ್ಸಿಗೆ ಶಾಂತಿ ದೊರೆಯುತ್ತೆ ಅಂತ ಹೇಳಲಾಗಿದೆ. ಇನ್ನು ಒಟ್ಟಾರೆ ಹೇಳಬೇಕು ಅಂತಂದರೆ ದೇವರ ಪೂಜೆ ಅಂತಂದರೆ ಕೇವಲ ವಿಧಿ ಮಾತ್ರ ಅಲ್ಲ, ಅದು ಒಂದು ಮನಸ್ಸಿನ ಶುದ್ಧತೆಯ ಸಂಕೇತ ಅಂತಲೇ ಹೇಳಬಹುದು. ನಾವೆಷ್ಟು ಶುದ್ಧ ಮನಸ್ಸಿನಿಂದ ಪೂಜೆಯನ್ನು ಮಾಡ್ತೀವೋ ಅಷ್ಟೇ ದೇವರು ನಮ್ಮ ಭಕ್ತಿಯನ್ನು ಸ್ವೀಕರಿಸ್ತಾನೆ. ನಿಮ್ಮೆಲ್ರಿಗೂ ಈ ಮಾಹಿತಿ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಬೇರೆಯವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಪಕ್ಕದಲ್ಲೇ ಬೆಲ್ ನೋಟಿಫಿಕೇಷನ್ ಐಕಾನ್ ಕೂಡ ಇರುತ್ತೆ, ಅದನ್ನು ನೀವು ಪ್ರೆಸ್ ಮಾಡಿ ಎನೇಬಲ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ವೀಡಿಯೋಸ್ಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ನಾನು ಮತ್ತೆ ಮುಂದಿನ ವೀಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಹರಿ ಓಂ.